ಗೌರವಾನ್ವಿತ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಆರ್ಥಿಕ ವ್ಯವಹಾರಗಳ ಸಚಿವ ಸಂಪುಟದಲ್ಲಿ ರೈತರ ಉತ್ಪನ್ನಗಳಿಗೆ ಲಾಭದಾಯಕ ಬೆಲೆ ಕೊಡಬೇಕು ಅಂತೇಳಿ ಕನಿಷ್ಠ ಎಂ ಎಸ್ ಪಿ ಬೆಲೆಯನ್ನು ನಿಗದಿ ಮಾಡಿರುವುದಕ್ಕೆ ರೈತ ಸಂಘದಿಂದ ಅವರಿಗೆ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಯಾಕಂದರೆ ಇವತ್ತು ಭತ್ತ ಜೋಳ ರಾಗಿ ಹುಚ್ಚಳ್ಳು ಮತ್ತು ಮತ್ತಿತರ ಹದಿನಾಲ್ಕು ಬೆಳೆಗಳಿಗೆ ತೊಗರಿ ಹೆಸರುಕಾಳು ಉದ್ದು ನೆಲಗಡಲೆ ಮತ್ತಿತರ ಹದಿನಾಲ್ಕು ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿರೋದಕ್ಕೆ ಮತ್ತೊಮ್ಮೆ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವ ಜೊತೆಗೆ ಏನಿದು ಆರ್ಥಿಕ ವ್ಯವಹಾರಗಳ ಸಚಿವ ಸಂಪುಟದಲ್ಲಿ ಈ ನಿರ್ಧಾರವನ್ನು ತಗೊಂಡಿದರೆ ಅದು ಪತ್ರಿಕಾ ಮತ್ತು ಮಾಧ್ಯಮಕ್ಕೆ ಸೀಮಿತವಾಗಿ ಆ ಸಂಸತ್ ಭವನಕ್ಕೆ ಸೀಮಿತ ಆಗಬಾರ್ದು ಇದು ದೇಶದ ಮೂವತ್ತೊಂದು ರಾಜ್ಯಗಳಲ್ಲಿ ಏನಿದೆ ಎಲ್ಲ ಕಟ್ಟ ಕಡೆಯ ಗ್ರಾಮೀಣ ಪ್ರದೇಶದ ರೈತರಿಗೆ ತಲುಪಬೇಕಾದರೆ ಅಲ್ಲಿನ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡಬೇಕು ಯಾಕಂದರೆ ಇವತ್ತು ರಾಗಿಗೆ ಬೆಂಬಲ ಬೆಲೆ ಕೊಡ್ತೀರಾ ಅಂತ ಹೇಳ್ತಾರೆ ದಲ್ಲಾಳಿಗಳ ಅವಳಿ ಇದೆ ಈ ಹದಿನಾಲ್ಕು ಉತ್ಪನ್ನಗಳಿಗೆ ಏನು ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ಅದು ರೈತರ ಬೆವರಿನ ಅನಿಗೆ ತಕ್ಕ ಬೆಲೆ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಅದರ ಜೊತೆಗೆ ರೈತ ಬೆಳೆದಂತಹ ಬೆಳೆಗಳಿಗೆ ನೇರ ಉತ್ಪನ್ನಗಳಿಗೆ ಅವ್ರಿಗೇನು ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ ಇದು ದಲ್ಲಾಳಿಗಳ ಆವಳಿಯಿಂದ ನಿಯಂತ್ರಣ ತಪ್ಪಬೇಕು ಯಾಕಂದರೆ ಒಂದು ಕಡೆ ಸರ್ಕಾರ ಬೆಂಬಲ ಬೆಲೆ ಎಮ್ ಎಸ್ ಪಿ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡೈತೆ ಇಲ್ಲಿ ದಲ್ಲಾಳಿಗಳ ಆರ್ಭಟ ಇದೆ ಇವತ್ತು ರಾಗಿ ಯಾರೋ ಅದರ ಬೆಂಬಲ ಬೆಲೆ ತೊಗೊಳೋಲ್ಲ ಯಾರೋ ನೆಲಗಡೆಯಲ್ಲೇ ಯಾರೋ ಅದನ್ನು ಲಾಭ ಪಡೆಯೋದು ದಲ್ಲಾಳಿಗಳು ಮತ್ತು ಅಧಿಕಾರಿಗಳ ಒಳ ಒಪ್ಪಂದದಿಂದ ಸರ್ಕಾರದಿಂದ ಏನು ಘೋಷಣೆ ಆಗ್ತಾಯಿದೆ ಆ ಒಂದು ಹಾಂ ಎಮ್ ಎಸ್ ಪಿ ದರ ರೈತರಿಗೆ ನೇರವಾಗಿ ಇಲ್ಲ ಇದಕ್ಕೆ ಕಡ್ಡಾಯವಾಗಿ ಆಯಾ ಜಿಲ್ಲೆಗಳಲ್ಲಿ ಆಯಾ ರಾಜ್ಯಗಳಲ್ಲಿ ಆ ಮನ್ಯ ಜಿಲ್ಲಾಧಿಕಾರಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಯಾವುದೇ ಕಾರಣಕ್ಕೂ ರೈತರಿಗೆ ನೇರಬೇಕಾದಂಥ ಈ ಬೆಂಬಲ ಬೆಲೆ ಯೋಜನೆ ರೈತರಿಗೆ ಸೇರುವಂತಹ ಕಾನೂನು ರಚನೆ ಮಾಡಿ ಸಂಪೂರ್ಣವಾಗಿ ಪ್ರತಿ ಜಿಲ್ಲೆಗೊಬ್ಬ ಜಿಲ್ಲಾಧಿಕಾರಿ ಒಳಗೊಂಡಂತೆ ಐದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಸರ್ಕಾರದ ಈ ಒಂದು ರೈತಪರ ಒಂದು ಏನು ಘೋಷಣೆ ಆಗಿದೆ ಬೆಂಬಲ ಬೆಲೆ ಅದು ನೇರವಾಗಿ ರೈತರ ಬೆವರಾನಿಗೆ ತಕ್ಕಂತೆ ತಲುಪಬೇಕಂತೇಳಿ ಮತ್ತೊಮ್ಮೆ ಮಾನ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡುವ ಜೊತೆಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸು